ಬಿಹಾರ ಚುನಾವಣೆಯಲ್ಲಿ ಬಿಜೆಪಿ ಮೈತ್ರಿಕೂಟ ಗೆಲುವು ಹಿನ್ನೆಲೆ ವಿಜಯೋತ್ಸವ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಸಂಭ್ರಮಾಚರಣೆ. ಹಳೆಯ ಹುಬ್ಬಳ್ಳಿಯ ಹಳೆ ದುರ್ಗದ ಬೈಲ ಬಳಿ ವಿಜಯೋತ್ಸವ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ ಬಿಜೆಪಿ ಕಾರ್ಯಕರ್ತರು. ಪೂರ್ವ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳು, ಮಾಜಿ ಶಾಸಕರು ಮುಂತಾದವರು ಭಾಗಿ. ಬಿಜೆಪಿ ಯುವ ಮುಖಂಡ ಅನೂಪ್ ಬೀಜವಾಡ್ ಭಾಷಣ. ಬಿಹಾರ ಚುನಾವಣೆಯಲ್ಲಿ ಇತಿಹಾಸದಲ್ಲಿ ಒಂದು ಮಹತ್ವದ ಗೆಲುವು. ಎನ್ಡಿಎ ವಿರುದ್ಧ ಸಾಕಷ್ಟು ಅಪಪ್ರಚಾರ ಮಾಡಲಾಗಿತ್ತು. ಪಿಎಂ ನರೇಂದ್ರ ಮೋದಿ, ಸಿಎಂ ನಿತೀಶ್ ಕುಮಾರ್ಗೆ ದೊಡ್ಡ ಕೊಡುಗೆ. ಬಿಹಾರ ಮತದಾರರು ಮಹತ್ವದ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಜಂಗಲ್ ರಾಜ ರಾಹುಲ್ಗೆ ತಕ್ಕ ಪಾಠ ಆಗಿದೆ. ಸಾಮಾಜಿಕ ನ್ಯಾಯ ಸಿಕ್ಕಿರುವ ಜಯ ಆಗಿದೆ. Bureau reporter Vedamurthy, Prajapower T V, Bengaluru.
Result
ನೋಡ್ರಿ, ಕಾಂಗ್ರೆಸ್ ಅಥವಾ ಇಂಡಿ ಗಠಬಂಧನದವರು ಎಲ್ಲಿ ಬಿಜೆಪಿ ಒಂದು ಪ್ರಸ್ತುತ ಶಕ್ತಿಯಾಗಿದೆ, ಬಿಜೆಪಿ ಅಥವಾ ಎನ್ ಡಿ ಎ, ಅಲ್ಲಿ ಮತ್ತೊಮ್ಮೆ ಅವರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ಮದು ಗವರ್ನೆನ್ಸ್ ಮಾಡೆಲ್ ಏನದಲ್ಲ, ಇದನ್ನ ಡೆವಲಪ್ಮೆಂಟ್ ಗವರ್ನೆನ್ಸ್ ಮಾಡೆಲ್, ಸುಶಾಸನ ಮತ್ತು ಅಭಿವೃದ್ಧಿ, ಇದನ್ನ ಮೋದಿ ಅವರ ನೇತೃತ್ವದಲ್ಲಿ ಯಾರೂ ಮ್ಯಾಚ್ ಮಾಡಲಿಕ್ಕೆ ಆಗಿಲ್ಲ. ಇತ್ತೀಚಿನ ದಿವಸದಲ್ಲಿ, ಇತ್ತೀಚಿನ ದಶಕಗಳಲ್ಲಂತೂ ಆಗಿಲ್ಲ. ಹಿಂಗಾಗಿ ಜನ ಸಹಜವಾಗಿ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಒಳ್ಳೆ ಗವರ್ನೆನ್ಸ್ ಇದೆ, ಲಾ ಆ್ಯಂಡ್ ಆರ್ಡರ್ ಅದ್ಭುತವಾಗಿದೆ, ಭಾಳ ಚೆನ್ನಾಗಿ ಅವರು ಲಾ ಆ್ಯಂಡ್ ಆರ್ಡರ್ ಮಾಡ್ತಾರೆ. ಇನ್ಫ್ರಾಸ್ಟ್ರಕ್ಚರು ದೊಡ್ಡ ರಾಜ್ಯ ಭಾಳ ವೇಗವಾಗಿ ಬೆಳೀತಾ ಇದೆ. ಹಾಗಾಗಿ ಇವತ್ತು ಅಲ್ಲೂ ರೈತ ಅಖಿಲೇಶ್ ಇತ್ಯಾದಿ ಎಲ್ಲ ಇವರ ರಾಜ್ಯದಲ್ಲಿ ಒಂದು ರೀತಿ ಗುಂಡಾ ರಾಜ್ಯ, ಜಂಗಲ್ ರಾಜ್ಯನೇ ಇತ್ತು. ಹಾಗಾಗಿ ಉತ್ತರ ಪ್ರದೇಶದ್ದು ಅದು ಪರಿಣಾಮ ಆಗೇ ಆಗ್ತದೆ. ಉತ್ತರ ಪ್ರದೇಶದ್ದು ಚುನಾವಣೆ ಬಿಜೆಪಿನ ಗೆಲ್ಲಿದೆ.
ಸರ್, ಈಗ ರಾಹುಲ್ ಗಾಂಧಿ ದೊಡ್ಡ ಆಘಾತಕಾರಿಯಾಗಿದೆ.
ಅವ್ರಿಗೆ ಆಘಾತ ಆಗ್ಬೇಕು, ಯಾಕಂದ್ರೆ ಆಘಾತ ಆದ್ರೆ ಅವ್ರು ಸುಧಾರಿಸ್ತಾರ. ಯಾಕ ಇಲ್ಲ ಅಂದ್ರೆ ಅವರು ಇ ವಿ ಎಂ ಮಾಡ್ಯಾರ, ಅದು ಮಾಡ್ಯಾರ, ಇದು ಮಾಡ್ಯಾರ ಅಂತ ಹೆಂಗೆ ಹೇಳ್ಕೋತದ, ಅವ್ರು ಎಂದೂ ಸುಧಾರಿಸೋದಿಲ್ಲ. ಆಘಾತ ಆಗಿದ್ರೆ ಅದು ಬಹಳ ಸಂತೋಷ. ಆದ್ರೆ ಒಂದ್ ಸಂಗತಿ ಹೇಳ್ತೇನೆ, ಅವ್ರಿಗೆ ಯಾವತ್ತೂ ಇದನ್ನ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ತಪ್ಪೆಲ್ಲಾಗಿದೆ ಅನ್ನೋದರ ಪರಾಮರ್ಶೆ ಮಾಡಿ ಮುಂದಕ್ಕೆ ಹೋಗೋ ಪ್ರಯತ್ನ ಅವ್ರದ್ದು ಎಂದೂ ಇಲ್ಲ. ಯಾಕಂದ್ರೆ ಅವ್ರಿಗೆ ಇಲ್ಲಿವರೆಗೆ ಏನ್ ಬಂದಿದೆ, ಅನಾಯಾಸವಾಗಿ ಬಂದಿತ್ತು. ಮತ್ತು ಇಡೀ ದೇಶಕ್ಕೆ ಒಂದು ನಾಯಕತ್ವವನ್ನು ಕೊಡುವಂತ ಪಾರ್ಟಿ ಆಗಲಿ ನೇತೃತ್ವ ಆಗಲಿ ಬಿಜೆಪಿ ಇದೆ ಮತ್ತು ಮೋದಿ ಅವರಿದ್ದಾರೆ. ಹಾಗಾಗಿ ಅವ್ರಿಗೆ ಯಾರು ಮ್ಯಾಚ್ ಇಲ್ಲ. ಇವರು ಅದರ ಪರಿಣಾಮವಾಗಿ ಅವ್ರಿಗೇನು ಮಾಡೋದಕ್ಕೆ ಆಗ್ತಾ ಇಲ್ಲ. They are not able to do anything. ಹಿಂಗಾಗಿ ಸೋಲಿನ ಶತಕದತ್ತ ಅವರು ದಾಪುಗಾಲು ಹಾಕ್ತಾ ಇದ್ದಾರೆ. ಸುಧಾರಿಸಿ ಹೋಗ್ಬೇಕು, ಯಾಕಂದ್ರೆ ವಿರೋಧ ಪಕ್ಷಗಳು ಇಷ್ಟು ವೀಕ್ ಆಗ್ಬಾರ್ದು ನಂದು ಅಪೇಕ್ಷೆ.
ದಾಖಲೆ ದಾಖಲೆ ಪ್ರಮಾಣದಲ್ಲಿ ನಿತೀಶ್ ಕುಮಾರ್
ದಾಖಲೆ ಪ್ರಮಾಣದಲ್ಲಿ ರಾಹುಲ್ ಗಾಂಧಿ ಅವರು ಶತಕ, ಸೋಲಿನ ಶತಕವನ್ನು ದಾಟ್ಲಿದ್ದಾರೆ. ಯಾರು ಇಫೆಕ್ಟ್ ರಾಜ್ಯದಲ್ಲಿ ಆಗತ್ತೆ ಅಂತಂದ್ರೆ ಇಡೀ ದೇಶದಲ್ಲಿ ಆಗತ್ತೆ. ಯಾಕಂದ್ರೆ ಕಾಂಗ್ರೆಸ್ ಆಲ್ಮೋಸ್ಟ್ ಜೀರೋ ಆಗಿದೆ.
ಕಾಂಗ್ರೆಸ್ ಆಲ್ಮೋಸ್ಟ್ ಜೀರೋ ಆಗಿದೆ. ಆನಂತರ ಆರ್ ಜೆ ಡಿ ಜಂಗಲ್ ರಾಜ್ ಏನಿತ್ತು, ಜನ ಇನ್ನೂ ಜಂಗಲ್ ರಾಜ್ ಮರ್ತಿಲ್ಲ, ಜನಕ್ಕೆ ಮಂಗಲ್ ರಾಜ್ ಬೇಕು ಅಂತ ಹೇಳಿ ನಿತೀಶ್ ಮತ್ತು ನಿತೀಶ್ ಕುಮಾರ್ ಅವರು ಮತ್ತು ಮೋದಿ ಅವರ ನೇತೃತ್ವದಲ್ಲಿ ಬಹುದೊಡ್ಡ ಒಂದು ಆ ವಿಜಯವನ್ನ ಜನ ಕೊಟ್ಟಿರುವ ಹಿನ್ನೆಲೆ ಒಳಗ ನನಗನ್ನಿಸ್ತದೆ ಇಡೀ ದೇಶದಲ್ಲಿ ಇದರ ಪರಿಣಾಮ ಆಗ್ತದೆ. ಇಂಡಿ ಗಠಬಂಧನು ನನಗನ್ನಿಸ್ತದೆ ಇನ್ನದದ್ದು ಯಾವುದೇ ರೀತಿಯಾದಂತಹ ಪ್ರಸ್ತುತತೆನೂ ಉಳಿಯಲ್ಲ. ಸರ್, ಉತ್ತರ ಪ್ರದೇಶ ಸರ್
ಕಾಂಗ್ರೆಸ್ ನಾಯಕರು ಮ- ಮತ್ತೆ ಚುನಾವಣಾ ಆಯೋಗದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ನೋಡ್ರಿ, ಸೋತಾಗ ನಾವು ಸೋತಿದ್ದೀವಿ, ಇದನ್ನ ಆತ್ಮನಿರೀಕ್ಷಣೆ ಮಾಡ್ಕೊಂಡು ನಾವು ಮುಂದೆ ಸರಿ ಮಾಡ್ಕೊಳ್ತೀವಿ ಅಂತಂದ್ರೆ ಯಾವುದೇ ಪಾರ್ಟಿ ಉದ್ಧಾರ ಆಗ್ತದೆ. ನಾವು ನಮ್ ತಪ್ಪ ಅಲ್ಲ, ಅವರು ಸೋಲ್ಸಾರ ಇವ್ರು ಸೋಲ್ಸಾರ ಅಂತಂದ್ರೆ ಅವ ವ್ಯಕ್ತಿ ಇರ್ಬೋದು, ಪಾರ್ಟಿ ಇರ್ಬೋದು. ಚುನಾವಣೆಯಲ್ಲಿ ಸೋತಾಗ ಅವ್ರ ಅಪ್ರೋಚ್ ಹೆಂಗಿರ್ಬೇಕಂದ್ರೆ ನನ್ನ ಕಡೆ ಏನ್ ತಪ್ಪಾಗಿದೆ ಅದನ್ನ ಸರಿಪಡಿಸ್ಕೊಂಡು ಮುಂದಿನ ಸರ್ತಿ ಅದನ್ನ ಹೇಗ್ ಗೆಲ್ಬೇಕಂತ ವಿಚಾರ ಮಾಡ್ಬೇಕು. ನಮ್ ತಪ್ಪಿಲ್ಲ ಅಂತಂದ್ರ ಅವ್ರು ಎಂದೂ ಸುಧಾರಣೆ ಆಗುದಿಲ್ಲ, ಎಂದೂ ಗೆಲ್ಲುದಿಲ್ಲ. ಅಂದ್ರೆ ಕಾಂಗ್ರೆಸ್ ಪಾರ್ಟಿ ಇದನ್ನೇ ಹೇಳ್ಕೋತಂದ್ರೆ ಅವ್ರು ಈಗ ನಾಲ್ ಅಲ್ಲೇ ಆರಕ್ ಬಂದಾರೆ, ನಾಲ್ಕಕ್ ಬಂದಾರ ಅಂತಿಮವಾಗಿ.
ಸರ್ ಈಗ.